ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ಧರ್ಮಸ್ಥಳ ಕೇಸ್ ದಿನೇ ದಿನೇ ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಅದರಲ್ಲೂ ಭೀಮಾ ಗುರುತಿಸಿರುವಂತಹ ಹದಿಮೂರನೇ ಪಾಯಿಂಟ್ನ ಹೊರತಾಗಿ ನಿನ್ನೆ ಸಡನ್ ಆಗಿ ಗುರುತಿಸಿರುವಂತಹ ಹದಿನಾಲ್ಕನೇ ಪಾಯಿಂಟ್ನಲ್ಲೇ ನೂರ ನಲವತ್ತಕ್ಕೂ ಹೆಚ್ಚು ಮೂಳೆಗಳು ಪತ್ತೆ ಆದ್ವಲ್ಲ, ಇದಕ್ಕೂ ಭೀಮನಿಗೂ ಏನ್ ಸಂಬಂಧ ಅಂತ ಹೇಳಿ ಒಂದಷ್ಟು ಗೊಂದಲಗಳು ಸೃಷ್ಟಿಯಾಗಿವೆ. ಯಾಕೆ ಅಂತ ಕೇಳಿದ್ರೆ, ಅಲ್ಲಿ ಸಿಕ್ಕಿರುವಂತ ಆ ಮೂಳೆಗಳು ಒಂದು ವರ್ಷನೋ ಎರಡು ವರ್ಷನೋ ಅಥವಾ ಐದಾರು ವರ್ಷ ಹತ್ತು ವರ್ಷದ ಹಳೆಯ ಮೂಳೆಗಳು ಅಂತ ಹೇಳ್ತಿದ್ದಾರೆ. ಅಂದ್ರೆ ಹತ್ತು ಅಥವಾ ಒಂದೆರಡು ಮೂರು ವರ್ಷದ ಹಿಂದೆ ತೀರೋಗಿರುವ ಮೂಳೆಗಳು ಅಂತ ಹೇಳ್ತಿದ್ದಾರೆ. ಬಟ್ ಭೀಮಾ ಧರ್ಮಸ್ಥಳವನ್ನ ಬಿಟ್ಟು ಹೋಗಿದ್ದೆ ಹದಿನೈದು ವರ್ಷದ ಹಿಂದೆ. ಈ ಅಸ್ಥಿ ಪಂಜರಕ್ಕೂ ಈ ಭೀಮನಿಗೂ ಏನ್ ಸಂಬಂಧ? ಅದರ ಜೊತೆಗೆ ಈಗ ಹದಿಮೂರು ಪಾಯಿಂಟ್ ಅನ್ನ ಗುರುತಿಸಿರುವಂತಹ ಭೀಮಾನೇ ಈ ಹದಿನಾಲ್ಕನೇ ಪಾಯಿಂಟ್ ಅನ್ನು ಕೂಡ ಅಂದೇ ಯಾಕೆ ಗುರುತಿಸ್ಲಿಲ್ಲ, ಆಲ್ ಆಫ್ ಸಡನ್ ಈಗ ನೆನಪಾಯ್ತಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇಲ್ಲಿ ಎಸ್ I T ಅಧಿಕಾರಿಗಳು ಅಷ್ಟೇ ಯಾವುದೇ ಆದೇಶವಿಲ್ಲದೆ ಇಲ್ಲಿ ಭೀಮನ ಮಾತಿಗೆ ತಲೆತೂಗಿ ಹದಿನಾಲ್ಕನೇ ಪಾಯಿಂಟ್ ಅನ್ನ ಗುರುತಿಸಿ ಹದಿನಾಲ್ಕನೇ ಪಾಯಿಂಟ್ ಅನ್ನ ಅಗಿದಾಗ ಅಸ್ಥಿ ಪಂಜರಗಳು ಸಿಕ್ಕು. ಸೊ ಹಾಗಾದ್ರೆ ಯಾವ ರೀತಿಯಾಗಿ ಕೆಲಸ ನಡೀತಾ ಇದೆ? ಹದಿನಾಲ್ಕನೇ ಪಾಯಿಂಟ್ ನಲ್ಲಿ ಪತ್ತೆ ಆಗಿರುವಂತಹ ಅಸ್ಥಿ ಪಂಜರಗಳೇ ಭೀಮನಿಗೆ ಕಂಟಕ ಆಗುತ್ತಾ? ಹೀಗೆ ನಾಲ್ಕಾರು ಪ್ರಶ್ನೆಗಳು ಈಗ ಭೀಮನ ವಿರುದ್ಧವೇ ತಾಂಡವವಾಡ್ತಾ ಇದೆ. ಅದರ ಹೊರತಾಗಿ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಯಾಕೆ ಮೂಳೆಗಳು ಬಂದ್ವು ಅಂತ ಹೇಳಿ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಸೊ ಹಾಗಾದ್ರೆ ನಿಜಕ್ಕೂ ಬಂಗ್ಲಗುಡ್ಡದಲ್ಲಿ ನಡೆದಿದ್ದೇನು? ಬಂಗ್ಲಗುಡ್ಡದಲ್ಲಿರುವಂತಹ ರಹಸ್ಯ ಆದ್ರೂ ಏನು? ಯಾಕೆ ಅಷ್ಟೊಂದು ಮೂಳೆಗಳು ಅಲ್ಲಿ ಪತ್ತೆ ಆದವು? ಬನ್ನಿ ಈ ವಿಡಿಯೋದಲ್ಲಿ ಈ ಭೀಮನಿಗೂ ಹದಿನಾಲ್ಕನೇ ಪಾಯಿಂಟಿನ ನಂಟಿನ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ನೋಡಿ ವೀಕ್ಷಕರೇ, ಹದಿಮೂರು ಪಾಯಿಂಟ್ಗಳನ್ನ ಇಲ್ಲಿ ಭೀಮಾ ಗುರುತಿಸಿದುಂಟು. ಆ ಹದಿಮೂರು ಪಾಯಿಂಟ್ಗಳ ಉತ್ಖನನ ಕಾರ್ಯ ನಡೀತಾ ಇತ್ತು. ಈಗ ಮೂರು ಪಾಯಿಂಟ್ಗಳ ಉತ್ಖನನ ಕಾರ್ಯ ಮಾತ್ರ ಬಾಕಿ ಇತ್ತು. ಹನ್ನೊಂದು, ಹನ್ನೆರಡು, ಹದಿಮೂರು. ಈ ಹನ್ನೊಂದರ ಉತ್ಖನನ ಕಾರ್ಯ ಮಾಡುವಂತ ಸಮಯದಲ್ಲಿ ಭೀಮಾ ಬಂಗ್ಲಗುಡ್ಡಕ್ಕೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಏನಾಗುತ್ತೆ, ಆಲ್ ಆಫ್ ಸಡನ್ ಸ್ವಲ್ಪ ಮಣ್ಣು ಅಗದಿದ ತಕ್ಷಣವೇ ಅಲ್ಲಿ ಒಬ್ಬ ಗಂಡಸಿನ ಮೂಳೆ ಸಿಗುತ್ತೆ, ಬೆಣ್ಮೂಳೆ ಇರುವಂತಹ ದೊಡ್ಡ ಮೂಳೆಯೇ ಸಿಗುತ್ತೆ. ಸೊ ಈ ರೀತಿಯಾಗಿ ಅಸ್ಥಿಪಂಜರಗಳು ಸಿಕ್ಕಾಗ ಅದನ್ನ ಉಪ್ಪಿನಿಂದ ಮತ್ತೆ ಒಂದಷ್ಟು ಅಂತಂದ್ರೆ ಅದನ್ನ ಹೆಂಗೆ ಪ್ರೊಟೆಕ್ಟ್ ಮಾಡಬೇಕು, ಆ ರೀತಿಯಾಗಿ ಒಂದಿಷ್ಟು ವೈಜ್ಞಾನಿಕವಾಗಿ ಅದನ್ನ ಹೆಂಗೆ ಸಂರಕ್ಷಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳು ಅದನ್ನ ತೆಗೆದುಕೊಂಡು ಹೋಗ್ತಾರೆ. ಬಟ್ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇರೋ ವಿಚಾರ ಏನು ಅಂತಂದ್ರೆ, ಈ ಬಂಗ್ಲಗುಡ್ಡಕ್ಕೂ ಮತ್ತೆ ಇಲ್ಲಿ ಭೀಮನಿಗೂ ಏನ್ ಸಂಬಂಧ? ಯಾಕೆ ಅಂತಂದ್ರೆ ನೋಡಿ, ಇದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ನೋಡಿ ಹದಿಮೂರು ಪಾಯಿಂಟ್ಗಳನ್ನ ಗುರುತಿಸಿದ್ಯಾರು? ಈ ಭೀಮಾನೇ. ಸೊ ಆಗ ಹದಿನಾಲ್ಕನೇ ಪಾಯಿಂಟ್ ನೆನಪಿಗೆ ಬರ್ಲಿಲ್ವಾ? ಸೊ ಆ ಅಲ್ಲಿವರೆಗೂ ಏನ್ ಮಾಡ್ತಾ ಇದ್ದ? ಇದಕ್ಕಿದ್ದಾಗೆ ಎಸ್ ಐ ಟಿ ಅಧಿಕಾರಿಗಳ ಮನವೊಲಿಸಿದ್ಯಾಕೆ? ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಆರ್ಡರ್ ಇಲ್ಲದೆ ಈ ಭೀಮನ ಮಾತನ್ನ ಕಟ್ಕೊಂಡು ಅವ್ರು ಹೆಂಗೆ ಬಂಗ್ಲಗುಡ್ಡಕ್ಕೆ ಕರ್ಕೊಂಡು ಹೋದ್ರು? ಸೊ ಹೀಗೆ ಒಂದಷ್ಟು ಪ್ರಶ್ನೆಗಳು ಹುಟ್ಟುತ್ತೆ. ಬಟ್ ಇಲ್ಲಿ ವಿಚಾರ ಏನು ಅಂತಂದ್ರೆ ಒಂದು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಅಲ್ಲಿ ಏನು ಉತ್ಖನನ ಕಾರ್ಯ ನಡೀತಾ ಇದೆಯಲ್ಲ, ಯಾರು ಒಬ್ಬರನ್ನು ಕೂಡ ಅಲ್ಲಿ ಹತ್ರಕ್ಕೆ ಬಿಟ್ಕೊಳ್ತಾ ಇಲ್ಲ. ಮಾಧ್ಯಮದವರೇ ಆಗಿರಲಿ, ಯಾರೋ ಯೂಟ್ಯೂಬರ್ಸೇ ಆಗಿರಲಿ, ಯಾರನ್ನು ಕೂಡ ಅಲ್ಲಿ ಹತ್ರಕ್ಕೆ ಬಿಟ್ಕೊಳ್ತಾ ಇಲ್ಲ. ಅದರ ಜೊತೆಗೆ ಯಾವುದೇ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸ್ತಾ ಇಲ್ಲ. ಇವತ್ತು ಉತ್ಖನನ ಕಾರ್ಯ ಆಯಿತು, ಇವತ್ತು ಏನೇನು ನಮ್ಗೆ ಸಿಕ್ತು, ಏನೇನು ಬಿಡ್ತು, ಇದು ಯಾವ ರೀತಿಯಾದಂಥ ರೂಪದಲ್ಲಿತ್ತು, ಅಲ್ಲಿ ಯಾವ ಬಟ್ಟೆ ಸಿಕ್ತು, ಹೀಗೆ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ನ ಹೊರಗಡೆ ಬಿಡ್ತಾ ಇಲ್ಲ, ಲೀಕ್ ಮಾಡ್ತಾ ಇಲ್ಲ. ಅಷ್ಟೊಂದು ಗೌಪ್ಯತೆಯನ್ನು ಕಾಪಾಡ್ಕೊಳ್ತಾ ಇದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ಮಾಹಿತಿನ ಲೀಕ್ ಮಾಡ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಯಾವುದೇ ರೀತಿಯಾದಂತಹ ಕಪ್ಪು ಚುಕ್ಕೆ ಬರಬಾರ್ದು. ಯಾಕಂತಂದ್ರೆ ಈಗ ಯಾವುದೇ ಒಂದು ನಿರ್ಣಯ, ಯಾವುದೇ ಒಂದು ತೀರ್ಪಿಗೆ ಬರದೇನೆ ಧರ್ಮಸ್ಥಳ ಹೆಸರಿಗೆ ಕಳಂಕ ಬರಬಾರ್ದು ಅನ್ನೋ ಕಾರಣಕ್ಕಾಗಿ. ಯಾಕಂತಂದ್ರೆ ಈಗ ಧರ್ಮಸ್ಥಳ ಕ್ಷೇತ್ರಕ್ಕೆ ಹಲವು ಭಕ್ತಾದಿಗಳು ಕೂಡ ಬರ್ತಾರೆ. ಒಂದು ಎಮೋಷ್ನಲಿ ಧರ್ಮಸ್ಥಳಕ್ಕೆ ಒಂದು ಅದೇನೋ ಒಂದು ಟಚ್ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇದೆ, ಏನಾಗ್ತಾ ಇದೆ, ಇವತ್ತಿನ ಕಾರ್ಯ ಏನಾಯ್ತು, ಇವತ್ತೇನೇನು ಸಿಕ್ತು, ಇದೆಲ್ಲವನ್ನು ಕೂಡ ಕೇಳುವ, ಅದನ್ನ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ, ಕುತೂಹಲ ಎಲ್ರಿಗೂ ಕೂಡ ಮನೆ ಮಾಡಿರುತ್ತೆ. ಬಟ್ ಏನಂತಂದ್ರೆ ಯಾವುದೇ ತೀರ್ಮಾನಕ್ಕೆ ಬರದೇನೆ ಎಫ್ ಎಸ್ ಎಲ್ ಅಧಿಕಾರಿಗಳು ಅದನ್ನ ಸರಿಯಾಗಿ ಶೋಧ ಮಾಡದೆ, ಯಾವುದೇ ಒಂದು ತೀರ್ಮಾನಕ್ಕೆ ಬರದೇನೆ ಮಾಹಿತಿಗಳನ್ನ ಲೀಕ್ ಮಾಡಬಾರ್ದು. ಅದರ ಜೊತೆಗೆ ಈಗೇನಾದ್ರೂ ಮಾಹಿತಿ ಲೀಕ್ ಆಗ್ತಾ ಹೋದಂತೆ ಏನಾಗತ್ತಂತೆ ಅಂದ್ರೆ, ಇವತ್ತೇನು ಉತ್ಖನನ ಕಾರ್ಯ ಹೀಗೆಲ್ಲ ನಡೀತಾ ಇದೆಯಲ್ಲ, ಯಾರೋ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತವರು ಒಂದು ವೇಳೆ ಏನೋ ನಡೆದಿತ್ತು ಅಂತ ಅನ್ಕೊಳ್ಳಿ, ಸೊ ಅಲ್ಲಿ ಏನಾಗುತ್ತೆ, ರಾತ್ರೋರಾತ್ರಿ ಯಾರೋ ಬಂದು ಅಲ್ಲಿರುವಂಥ ಮೂಳೆಗಳನ್ನ ಬೇರೆ ಚೇಂಜ್ ಮಾಡುವಂಥದ್ದು, ಹೀಗೆ ಒಂದಷ್ಟು ನೆಗೆಟಿವ್ ಆಗಿಯೂ ಕೂಡ ನಾವು ಯೋಚನೆ ಮಾಡಿ ನೋಡಿದಾಗ ಇದೇನಾಗುತ್ತೆ, ಈ ತನಿಖೆ ಬೇರೊಂದು ತಿರುವನ್ನು ತೆಗೆದುಕೊಳ್ಳೋ ಹಂತವೂ ಕೂಡ ಇರುತ್ತೆ. ಸೊ ಹೀಗಾಗಿ ಯಾವ ವಿಷಯ ಕೂಡ ಹೊರ ಹೋಗದಂತೆ ಗೌಪ್ಯತೆಯನ್ನು ಕಾಪಾಡ್ಕೊಳ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ನಡೀತಾ ಇರುವಂತಹ ಸುದ್ದಿಗಳು ಏನು ಅಂತಂತಂದ್ರೆ ಏನಂತಂದ್ರೆ ಹತ್ತು ವರ್ಷದ ಹಿಂದೆ ತೀರ್ ಹೋಗಿರುವವರ ಅಸ್ಥಿ ಪಂಜರಗಳು, ಕುರುಹುಗಳು ಈ ಭೀಮನಿಗೆ ಹೆಂಗ್ ಗೊತ್ತಾಯ್ತು ಅಂತ ಹೇಳಿ. ಮೊದಲೇದಾಗಿ ಇವ್ರಿಗೆ ಗೊತ್ತಿಲ್ಲ, ಯಾಕಂತಂದ್ರೆ ಅಷ್ಟೊಂದು ಗೌಪ್ಯತೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ಮಾಡ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಯಾವುದೇ ಮಾಹಿತಿ ಕೂಡ ಹೊರಗಡೆ ಲೀಕ್ ಆಗ್ತಾ ಇಲ್ಲ, ಬರೀ ಅಂತೆ ಕಂತೆ ಊಹಾಪೋಹ ಇಷ್ಟರಲ್ಲಿಯೇ ಕೂಡ ಒಂದಿಷ್ಟು ಅನಲೈಸೇಷನ್ ನಡೀತಾ ಇದೆ. ಸೊ ಅದರಲ್ಲಿ ಅಂತಂದ್ರೆ ಇವಾಗ ನೀವು ಗಮನಿಸ್ತಾ ಇದ್ದೀರಿ, ಮಾಧ್ಯಮದವರನ್ನು ಕೂಡ ತುಂಬಾ ದೂರದಲ್ಲಿ ನಿಲ್ಲಿಸಿರುವಂಥದ್ದು, ಅಂತಂದ್ರೆ ಕ್ಯಾಮ್ರಾಗಳನ್ನು ತುಂಬಾ ಕ್ಲೋಸಪ್ ಅಲ್ಲಿ ಝೂಮ್ ಹಾಕಿ ಅಲ್ಲಿರುವಂಥ ವಿಜುವಲ್ಸ್ಗಳನ್ನ ಅವರು ಪಡಿತಾ ಇರುವಂಥದ್ದು. ಆದ್ರೆ ಯಾವ ಒಬ್ಬ ಅಧಿಕಾರಿಯೂ ಸಹಿತ ಪತ್ರಿಕಾಗೋಷ್ಠಿ ನಡೆಸೋದಾಗಿರ್ಲಿ ಅಥವಾ ಯಾವುದೇ ಮಾಧ್ಯಮದ ಮುಂದೆ ಬಂದ್ಬಿಟ್ಟು ಬೈಟ್ ಕೊಡೋದಾಗಿರ್ಬೋದು ಅಥವಾ ಅವ್ರ ಜೊತೆ ಈ ಏನು ಏನು ನಡೀತಾ ಇದೆ ಅನ್ನೋದ್ರ ಅಪ್ಡೇಟನ್ನ ಹೇಳ್ಕೊಳ್ಳೋದಾಗಿರ್ಬೋದು, ಯಾವ ವಿಷಯವೂ ಕೂಡ ಇಲ್ಲ. ಸುಮ್ಮನೆ ಬಲ್ಲ ಮೂಲಗಳ ಮಾಹಿತಿ, ಬಲ್ಲ ಮೂಲಗಳ ಮಾಹಿತಿ, ಯಾವುದೇ ಬಲ್ಲ ಮೂಲಗಳ ಮಾಹಿತಿ ಇಲ್ಲ. ಮುಂದೊಂದು ದಿನ ಇದನ್ನ ಸರಿಯಾಗಿ ಪರಿಶೋಧನೆಯನ್ನ ಮಾಡಿ ಮುಂದೆ ಎಫ್ ಎಸ್ ಎಲ್ ಅಧಿಕಾರಿಗಳು ಇದನ್ನ ಸತ್ಯಾಸತ್ಯತೆಯನ್ನ ಅರಿತ ನಂತರ ಮುಂದೊಂದು ದಿನ ಕೋರ್ಟೆ ಒಂದು ತೀರ್ಪನ್ನ ಕೊಡುತ್ತೆ. ಅಲ್ಲಿವರೆಗೂ ಕೂಡ ಯಾರು ಕೂಡ ಮೂರು ವರ್ಷದ್ದು, ಹತ್ತು ವರ್ಷದ್ದು, ಹನ್ನೊಂದು ವರ್ಷದ್ದು ಅಂತ ಯಾರು ಮಾತಾಡೋ ಇಲ್ಲಿ ನೆಸೆಸರಿನೇ ಇಲ್ಲ. ಯಾಕಂತಂದ್ರೆ ಯಾರಿಗೂ ಕೂಡ ಸರಿಯಾಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ. ಸೊ ಹೀಗಾಗಿ ಮಾಧ್ಯಮದವರು ಕೂಡ ಇಲ್ಲಿ ಗೊಂದಲಕ್ಕೆ ಈಡು ಮಾಡ್ತಾ ಇದ್ದಾರೆ. ಈ ಒಂದು ಕೇಸ್ನ ಬೇರೊಂದು ತಿರುವನ್ನ ಪಡೆದುಕೊಳ್ಳಿಕ್ಕೆ ಈ ರೀತಿಯಾದಂಥ ಮಾತುಗಳು ಕೂಡ ಇಲ್ಲಿ ಕಾರಣ ಆಗುತ್ತೆ. ಸೊ ಹೀಗಾಗಿ ಸರಿಯಾಗಿ ಮಾಹಿತಿ ಗೊತ್ತಿಲ್ಲದೆ ಯಾರು ಕೂಡ ಇದರ ಬಗ್ಗೆ ತುಟಿ ಬಿಚ್ಚಬಾರ್ದು ಅನ್ನೋದು ನಮ್ಮ ಉದ್ದೇಶ. ಇನ್ನು ಇವತ್ತಿನ ವಿಚಾರಕ್ಕೆ ಅಂತ ಬಂದ್ರೆ, ಇವತ್ತು ಹನ್ನೊಂದನೇ ಪಾಯಿಂಟ್ನ ಉತ್ಖನನ ಕಾರ್ಯ ಮುಂದುವರಿತು ಯಥಾವತ್ತಾಗಿ. ಅದರಂತೆ ಒಂದಷ್ಟು ಅಧಿಕಾರಿಗಳ ಮಧ್ಯೆ ಇವತ್ತೊಂದು ಸ್ವಲ್ಪ ಗೊಂದಲಕ್ಕೀಡಾಯ್ತು. ಯಾಕಂತಂದ್ರೆ ನಿನ್ನೆ ಇವರು ಹನ್ನೊಂದನೇ ಪಾಯಿಂಟ್ ಅನ್ನ ಅಗಿಬೇಕು ಅಂತ ಅನ್ಕೊಂಡಿದ್ರು, ಆದ್ರೆ ಅದರ ಹೊರತಾಗಿ ಹದಿನಾಲ್ಕನೇ ಪಾಯಿಂಟ್ ಅಂತ ಗುರುತಿಸಿ ಅಲ್ಲಿ ಬಂಗ್ಲಗುಡ್ಡ ಕರ್ಕೊಂಡು ಹೋದ್ರು. ಬಟ್ ಇವತ್ತು ಹನ್ನೊಂದನೇ ಪಾಯಿಂಟ್, ಬಟ್ ಏನಂತಂದ್ರೆ ಹನ್ನೊಂದನೇ ಪಾಯಿಂಟ್ ಅಗಿದಾಗನೂ ಕೂಡ ಏನೂ ಸಿಕ್ಕಿಲ್ಲ. ಮಧ್ಯಾಹ್ನದ ಊಟದ ನಂತರ ಹನ್ನೆರಡನೇ ಪಾಯಿಂಟ್ ಅನ್ನ ಅಗಿತಾ ಇದ್ದಾರೆ. ಬಟ್ ಏನಂತಂದ್ರೆ ಈಗ ನಾವು ಕಾದ್ ನೋಡ್ಬೇಕಾಗತ್ತೆ ಈ ಹನ್ನೆರಡನೇ ಪಾಯಿಂಟ್ ನಲ್ಲಿ ಏನಾದ್ರೂ ಸಿಗುತ್ತಾ ಸಿಗಬಹುದಾ ಅಂತ ಹೇಳಿ. ಒಟ್ಟಿನಲ್ಲಿ ಈಗ ಭೀಮಾ ಗುರುತಿಸಿರುವಂತಹ ಹದಿಮೂರು ಪಾಯಿಂಟ್ ನಲ್ಲಿ ಹನ್ನೆರಡು ಪಾಯಿಂಟ್ನವರೆಗೂ ಕೂಡ ಉತ್ಖನನ ಕಾರ್ಯ ನಡೆದಿದೆ, ನಡೀತಾ ಇದೆ. ಬಟ್ ಇಲ್ಲಿವರೆಗೂ ಕೂಡ ಏನೂ ಸಿಕ್ಕಿಲ್ಲ. ಬಟ್ ಆರನೇ ಪಾಯಿಂಟ್ನಲ್ಲಿ ಮಾತ್ರ ನಮಗೆ ಅಸ್ಥಿ ಪಂಜರ ಕುರುಹುಗಳು ಸಿಕ್ಕಿರುವಂಥದ್ದು. ಬಟ್ ಏನಂತಂದ್ರೆ ಅದರ ಹೊರತಾಗಿ ಹದಿನಾಲ್ಕನೇ ಪಾಯಿಂಟ್ ಅಂತಂದ್ರೆ ಇತ್ತೀಚೆಗೆ ನಿನ್ನೆ ಗುರುತಿಸಿರುವಂತಹ ಆ ಹದಿನಾಲ್ಕನೇ ಪಾಯಿಂಟ್ನಲ್ಲಿ ಅತಿ ಹೆಚ್ಚಿನದಾಗಿ ನೂರ ನಲವತ್ತಕ್ಕೂ ಹೆಚ್ಚು ಈ ಅಸ್ಥಿಪಂಜರದ ಕುರುಹುಗಳು ಸಿಕ್ಕಿರುವಂಥದ್ದು. ಅದನ್ನ ಕೆಲವರು ಹೇಳ್ತಿದ್ದಾರೆ ಅದು ಗಂಡಸಿನ ಮೂಳೆಗಳು ಅಂತ ಹೇಳ್ತಿದ್ದಾರೆ. ಇನ್ ಕೆಲವರು ಅಲ್ಲಿ ಸೀರೆ ಬಿದ್ದಿತ್ತು, ಹೀಗೆ ಒಂದಷ್ಟು ಗೊಂದಲಗಳು ನಡೀತಾ ಇದೆ. ಬಟ್ ಯಾವುದೇ ಗೊಂದಲಕ್ಕೆ ಕಿವಿ ಕೊಡೋಕೆ ಹೋಗಬೇಡಿ. ಮುಂದೊಂದು ದಿನ ಸರಿಯಾದ ತೀರ್ಪು ಇದು ಈ ಕುರಿತಾದಂಥ ಈ ವಿಚಾರಕ್ಕೆ ಸರಿಯಾದ ಸ್ಪಷ್ಟನೆ ಸಿಗುವವರೆಗೂ ಕೂಡ ಯಾರು ಇದರ ಬಗ್ಗೆ ತುಟಿ ಬಿಚ್ಚೋದು ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಇದರ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.